Vijaya Times ಲಕ್ಕಿ ಸ್ಕೀಮ್ಗಳ ಅಸಲಿಯತ್ತು ಬಯಲು. ಈ ಸ್ಕೀಮ್ಗಳನ್ನು ನಂಬಿದ್ರೆ ಉಂಡೆ ನಾಮ ಗ್ಯಾರಂಟಿ. ಈ ವಿಜುವಲ್ ಅನ್ನ ಕಣ್ಬಿಟ್ಟು ಸರಿಯಾಗಿ ನೋಡಿ, ಮತ್ತೊಮ್ಮೆ ಮಗದೊಮ್ಮೆ ಈ ವಿಡಿಯೋನ ನೋಡಿ. ಇದು ನಮ್ಮ ಕರಾವಳಿ ಹಾಗೂ ಬಯಲು ಸೀಮೆಯ ಜಿಲ್ಲೆಗಳಲ್ಲಿ ತಲೆ ಎತ್ತಿರುವ ಲಕ್ಕಿ ಸ್ಕೀಮ್ಗಳು ಜನರಿಗೆ ಮೋಸ ಮಾಡುತ್ತಿರುವ ಪರಿ. ಲೈವ್ ಅಲ್ಲೇ ತಮಗೆ ಬೇಕಾದವರ ಹೆಸರಿನ ಚೀಟಿಯನ್ನು ಬೆರಳಿನ ಸಂದಿಯಲ್ಲಿ ಬಚ್ಚಿಟ್ಟು ಅವರಿಗೆ ಲಕ್ಕಿ ಡ್ರಾ ಆದ ಹಾಗೆ ಡ್ರಾಮಾ ಮಾಡುತ್ತಿರುವ ವಿಜುವಲ್ ಇದು. ಈ ಲಕ್ಕಿ ಸ್ಕೀಮ್ಗಳು ಇದೇ ರೀತಿ ತಮಗೆ ಬೇಕಾದವರಿಗೆ ದೊಡ್ಡ ದೊಡ್ಡ ಬಹುಮಾನವನ್ನು ಕೊಟ್ಟು ನಿಯತ್ತಾಗಿ ದುಡ್ಡು ಕಟ್ಟಿ ಬಹುಮಾನ ಬರುತ್ತೆ ಅಂತ ಕಾದು ಕುಳಿತವರಿಗೆ ನೀಟಾಗಿ ಉಂಡೆನಾಮ ಹಾಕ್ತಿವೆ. ಆದ್ರೆ ನಮ್ಮ ಅಮಾಯಕ ಜನರಿಗೆ ಈ ಸ್ಕೀಮ್ಗಳ ಅಸಲಿಯತ್ತೇ ಗೊತ್ತಾಗ್ತಿಲ್ಲ. ಅದಕ್ಕಾಗಿಯೇ Vijaya Times ಈ ಲಕ್ಕಿ ಸ್ಕೀಮ್ಗಳ ಬೆನ್ನತ್ತಿ ಅವುಗಳ ಅಸಲಿಯತ್ತನ್ನ ಬಯಲು ಮಾಡ್ತಿದೆ. ಈ ವಿಡಿಯೋವನ್ನ ಗಮನವಿಟ್ಟು ನೋಡಿ. ಈ ಲಕ್ಕಿ ಡ್ರಾ ಮಾಡಕ್ಕೆ ಬಂದವ ಸ್ಕೀಮ್ ಕಂಪನಿಯ ಗ್ಯಾಂಗ್ನ ಸದಸ್ಯ. ಮೊದಲಿಗೆ ಈತನ ಕೈಯಲ್ಲಿ ಯಾವುದೇ ಉಡುಗೊರೆಯ ಚೀಟಿ ಇರೋದಿಲ್ಲ. ಆದ್ರೆ ಪಕ್ಕದಲ್ಲಿರುವ ಆತ ಆತನ ಕೈಯನ್ನ ಡಬ್ಬಿಯೊಳಗೆ ಹಾಕೋಕ್ಕೂ ಮುನ್ನ ಚೀಟಿ ನೀಡ್ತಾನೆ. ಅದಕ್ಕೆ ಸಾಕ್ಷಿ ಈ ವಿಡಿಯೋ ನೋಡಿ. ಆ ಬಳಿಕ ಆ ಚೀಟಿ ತೆಗೆದು ತಮ್ಮದೇ ಗ್ಯಾಂಗ್ನ ಸದಸ್ಯರಿಗೆ ಕಾರು, ಫ್ಲಾಟು, ಡೈಮಂಡು, ಚಿನ್ನ, ಬೈಕು ಬಂದ ಹಾಗೆ ನಾಟಕ ಮಾಡ್ತಾರೆ. ಇದನ್ನ ನಂಬೋ ಜನ ಪಾಪ ತಾವು ದುಡಿದ ಎಲ್ಲಾ ಹಣವನ್ನು ಇವರಿಗೆ ಸುರಿದು ಬೀದಿಗೆ ಬೀಳ್ತಾರೆ ಅನ್ನೋದು ಈ ಸ್ಕೀಮ್ ನಂಬಿ ಹಣ ಕಳೆದುಕೊಂಡವರ ನುಡಿ. ಸುಳ್ಳು ಜಾಹೀರಾತು ನೀಡ್ತಾರೆ. ಜನರನ್ನ ನಂಬಿಸಲು ನಾನಾ ಅಡ್ಡದಾರಿ ಹಿಡಿದಿರುವ ಈ ವಂಚಕರು ಯಾರು ಫೇಮಸ್ ಇರ್ತಾರೋ ಅಂತಹ ನಟ ನಟಿಯರು ಹಾಗೂ ಇನ್ಫ್ಲುಯೆನ್ಸರ್ಗಳಿಂದ ಜಾಹೀರಾತು ಕೊಡಿಸ್ತಾರೆ. ಅಲ್ಲದೆ ಆರಂಭದಲ್ಲಿ ಜನರಿಗೆ ಸಣ್ಣ ಪುಟ್ಟ ಉಡುಗೊರೆ ಕೊಟ್ಟು ಯಾಮಾರಿಸ್ತಾರೆ. ಆಮೇಲೆ ಜನ ಈ ಸ್ಕೀಮ್ಗೆ ಜಾಯಿನ್ ಆಗ್ತಿದ್ದ ಹಾಗೆ ನಕ್ರ ತೋರಿಸ್ತಾರೆ, ಯಾವ ಬಹುಮಾನವನ್ನು ಕೊಡಲ್ಲ. ಆಮೇಲೆ ಇವರ ಮೋಸವನ್ನ ಪ್ರಶ್ನಿಸಿದ್ರೆ ಧಮಕಿ ಹಾಕ್ತಾರೆ, ಪ್ರಾಣ ಬೆದರಿಕೆ ಕೊಡ್ತಾರೆ. ಆಮೇಲೆ ಒಂದು ದಿನ ಬಾಗಿಲು ಮುಚ್ಕೊಂಡು ಉಂಡೆನಾಮ ಹಾಕಿ ಪರಾರಿ ಆಗ್ತಾರೆ. ಇಂಥ ಫ್ರಾಡ್ ಕಂಪನಿಗಳು ನಮ್ಮ ರಾಜ್ಯದಲ್ಲಿ ಸಾಕಷ್ಟು ತಲೆ ಎತ್ತಿವೆ. ಈ ವಂಚಕ ಸ್ಕೀಮ್ ಕಂಪನಿಗಳು ರಾಜ್ಯದಲ್ಲಿ ಬ್ಯಾನ್ ಆಗಬೇಕು, ಇಲ್ಲವಾದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅನ್ನೋದು ಮೋಸ ಹೋದವರ ಎಚ್ಚರಿಕೆ. Soujanya, Vijaya Times, Bengaluru.